ನಮಸ್ಕಾರ ಫ್ರೆಂಡ್ಸ್, ಉಪಯೋಗ ಆಗ್ತಾ ಇದೆ ಅಂತ ಭಾವಿಸ್ತೀನಿ. ಬನ್ನಿ ಇನ್ನೂ ಕೆಲವಾರು ಪ್ರಶ್ನೋತ್ತರಗಳನ್ನು ನೋಡೋಣ. ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಐಚ್ಛಿಕ ಕನ್ನಡ ವಿಷಯಕ್ಕೆಲ್ಲ ತುಂಬ ಉಪಯೋಗಕಾರಿ ಈ ಪ್ರಶ್ನೋತ್ತರಗಳು. ಮೊದಲನೇದು, ದ್ವಿವಚನ ಪ್ರತ್ಯಯ ಬಳಕೆಯಲ್ಲಿರುವ ಭಾಷೆ ಯಾವುದು? ಉತ್ತರ ಸಂಸ್ಕೃತ. ಎರಡನೇದು, ನಾಮಪದದ ಮೂಲ ರೂಪ ಪ್ರಾತಿಪದಿಕೆ ಮೂಲ ರೂಪಕ್ಕೆ ಸೇರುವ ಪ್ರತ್ಯಯಕ್ಕೆ ಏನೆಂದು ಕರೆಯಲಾಗುತ್ತದೆ? ನಾಮಪದದ ಮೂಲ ರೂಪಕ್ಕೆ ಸೇರುವ ಪ್ರತ್ಯಯಕ್ಕೆ ಏನೆಂದು ಕರೆಯಲಾಗುತ್ತದೆ? ವಿಭಕ್ತಿ. ಧಾತುಗಳ ಹಿಂದೆ ಸೇರುವ ಅವ್ಯಯ ರೂಪಗಳು ಡ್ಯಾಶ್ ಉಪಸರ್ಗ ಅಂಥೇಳಿ ಕರೀತಾರೆ. 4, ಮರ ಗಿಡ ಬಳ್ಳಿ ಇದು ಯಾವ ಸಮಾಸ? ಮರ ಗಿಡ ಬಳ್ಳಿ ಇದು ಯಾವ ಸಮಾಸ? ದ್ವಂದ್ವ ಸಮಾಸ. ನೆಕ್ಸ್ಟ್, ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ ತಿಳಿಸಿ. ಕೈಕಾಲು, ಯಾವ ಮರ, ಉರಿ ಬೇಸಗೆ, ಸಪ್ತಸ್ವರ. ಇದರಲ್ಲಿ ಉತ್ತರ ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ ಉರಿ ಬೇಸಗೆ. ನೆಕ್ಸ್ಟ್, ಚೋರ ಭಯದ ವಿಗ್ರಹ ರೂಪ ಯಾವುದು? ವಿಗ್ರಹ ರೂಪ ಯಾವುದು? ಚೋರ ಭಯದ ವಿಗ್ರಹ ರೂಪ ಯಾವುದು? ಚೋರರಿಂದ ಭಯ ಉತ್ತರ. ಸೆವೆಂತ್ ಒನ್, ಉತ್ತರ ಪದದ ಅರ್ಥವೇ ಪ್ರಧಾನವಾದ ಸಮಾಸ ಯಾವುದು? ಉತ್ತರ ಪದದ ಅರ್ಥ ಪ್ರಧಾನವಾಗಿರೋದು ತತ್ಪುರುಷ ಸಮಾಸ. ಕನ್ನಡ ಕಾಲವಾಚಕ ಪ್ರತ್ಯಯಗಳ ಸಂಖ್ಯೆ ಎಷ್ಟು? ಉತ್ತರ 3. ತದ್ಭವವಲ್ಲದ ಪದ ಯಾವುದು? ಜ್ಯೋತ್ಸ್ನ, ಭಿನ್ನಣ, ಮಾನಸ, ಹರಿವಾಣ. ಇದರಲ್ಲಿ ಜ್ಯೋತ್ಸ್ನ ಅದು ತದ್ಭವವಲ್ಲ. ಸಂಭವನಾರ್ಥ ಕ್ರಿಯಾಪದ ತಡೆದಾನು ಅನ್ನು ಬಿಡಿಸಿ ಬರೆಯಿರಿ. ಉತ್ತರ ತಡೆ ಪ್ಲಸ್ the plus ಆನು ಅನು. ನೆಕ್ಸ್ಟ್, ಕೈತವ ಇದರ ಅರ್ಥವೇನು? ಕಪಟ. ಉತ್ತರ ಕಪಟ. ನೆಕ್ಸ್ಟ್, ಸುಳೆಯೊಳಗಣ ಪಳೆಗೋಲಂತೆ ಚಲಿತಮಾದುದು ಚಿತ್ತಂ ಇಲ್ಲಿರುವ ಅಲಂಕಾರ ಯಾವುದು? ಅಲಂಕಾರ ಉತ್ತರ ಉಪಮ. ನೆಕ್ಸ್ಟ್, ರೂಪಕಾಲಂಕಾರಕ್ಕೆ ಒಂದು ಉದಾಹರಣೆ ಕೊಡಿ. ಉತ್ತರ ಚಂದ್ರಮುಖಿ. ಎನ್ನ ನುಡಿ. ನೆಕ್ಸ್ಟ್, ಎನ್ನ ನುಡಿ ಟಾಠ ಡಾಢಣ ಪಂಪಕವಿಯ ಮಾತಿನಲ್ಲಿರುವ ಧ್ವನಿ ಪ್ರಭೇದ ಯಾವುದು? ಉತ್ತರ ವರ್ಣ ಧ್ವನಿ. ನೆಕ್ಸ್ಟ್, ಕವಿ ಸಮಯಕ್ಕೆ ಉದಾಹರಣೆಯೊಂದನ್ನು ನೀಡಿ. ಉತ್ತರ ಚಕೋರ ಬೆಳದಿಂಗಳನ್ನ ಕುಡಿಯುತ್ತದೆ ಕವಿ ಸಮಯಕ್ಕೆ ಉದಾಹರಣೆ.
ನೆಕ್ಸ್ಟ್, SL ಭೈರಪ್ಪನವರ ಯಾವುದಾದರೂ ಪ್ರಸಿದ್ಧ 3 ಕೃತಿ ತಿಳಿಸಿ. ಉತ್ತರ ದಾಟು, ಗೃಹಭಂಗ, ಸಾಕ್ಷಿ. ನೆಕ್ಸ್ಟ್, ಹೊಲೆ ಮಾದಿಗರ ಹಾಡು ಕವನ ಸಂಕಲನದ ಕವಿ ಯಾರು? ಉತ್ತರ ಸಿದ್ಧಲಿಂಗಯ್ಯ. ಉತ್ತರ ಸಿದ್ಧಲಿಂಗಯ್ಯ. ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಇನ್ನಷ್ಟು ಪ್ರಶ್ನೋತ್ತರಗಳನ್ನು ನೋಡೋಣ. ಒಳ್ಳೆ ಒಳ್ಳೆ ವಿಚಾರಗಳನ್ನು ನಿಮ್ಮ ಸ್ನೇಹಿತರ ಬಳಿ ಹಂಚ್ಕೊಳ್ಳಿ. ಅರ್ಥ ಆಗದೇ ಇದ್ದರೆ ಪದೇ ಪದೇ ಕೇಳಿ ನೆನಪಲ್ಲಿ ಇಟ್ಕೊಳ್ಳಿ.